ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೇನು ಗಣೇಶನ ಹಬ್ಬ ಹತ್ರ ಬಂತು. ಅದಕ್ಕಾಗಿ ಎಲ್ಲ ಕಲಾವಿದರು ಈ ಸೀಸನ್ನಲ್ಲಿ ತಮಟೆ, ತಾರಸಿ, ನಗಾರಿಗಳನ್ನ ರೆಡಿ ಮಾಡ್ಕೋತಾರೆ. ಹಾಗೆ ಅದಕ್ಕೆ ಬೇಕಾದಂಥ ಕುಡಗಳನ್ನೂ ಸಹ ರೆಡಿ ಮಾಡ್ಕೊಳ್ತಾರೆ. ಅದಕ್ಕಾಗಿ ನಾನು ಇವತ್ತು ನಗಾರಿ ಕುಡಗಳನ್ನ ರೆಡಿ ಮಾಡ್ತಾ ಇದ್ದೀನಿ. ಈ ಒಂದು ಕುಡ ಬಂದು ಮೆಂದೆ ಅಂಬು ಅಂತ ಹೇಳ್ತೀವಿ. ಒಂದು ಅಂಬು ನೀರು ಹರ್ಕೊಂಡೋಗುವಂಥ ಹಳ್ಳದಲ್ಲಿ ಈ ಅಂಬು ಹೆಚ್ಚಾಗಿ ಸಿಗ್ತವೆ. ನೋಡೋಕ್ಕೆ ಅದು ತುಂಬ ಸ್ಮೂತಾಗಿರ್ತದೆ. ಆದರೆ ಅದನ್ನು ತಗೊಬಂದು ಒಣಗಿಸಿದ ಮೇಲೆ, ಒಣಗಿಸಿ ಬಗ್ಗಿಸಿ ನಗರಿ ಕೂಡ ಮಾಡಿದ್ಮೇಲೆ ಅದು ತುಂಬ ಗಟ್ಟಿ ಬರ್ತದೆ. ಒಬ್ಬ ಮನುಷ್ಯನ್ನ ಒಂದೇ ಏಟಿಗೆ ಹೊಡೆದು ಬೇಕಾದ್ರೆ ಪ್ರಜ್ಞೆ ತಪ್ಪೋಗೋ ಹಾಗೆ ಮಾಡ್ಬೋದು. ಹಂಗನ್ಬಿಟ್ಟು ಯಾರನ್ನ ಹೊಡೆದ್ಬಿಟ್ಟಿರಿ, ಹುಷಾರು. ಈ ಒಂದು ಕುಡನ ನಮ್ಮ ರಾಮನಗರ ತಾಲೂಕು, ಚನ್ನಪಟ್ಟಣ ತಾಲೂಕು, ಕನಕಪುರ, ಹಾರೋಹಳ್ಳಿ ತಾಲೂಕು ಹಾಗೂ ಮಾಗಡಿ ತಾಲೂಕು ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಮಾತ್ರ ಉಪಯೋಗಿಸ್ತೀವಿ. ಯಾಕೆ ಅಂತಂದರೆ ನಮ್ಮ ಕಡೆ ತಮಟೆ ಬಾರಿಸಿದ್ರೆ ಅದಕ್ಕೆ ನಗಾರಿ ಇರಲೇಬೇಕು. ಅದಕ್ಕೋಸ್ಕರ ನಗಾರಿ ಬಾರ್ಸೋಕ್ಕೆ ಈ ಕೂಡ ಬೇಕೇ ಬೇಕು. ಇದಿಲ್ಲ ಅಂತಂದರೆ ನಗಾರಿ ಬಾರ್ಸೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಯಾವುದೇ ಅಂಬೆಲಿ ಬಾರಿಸ್ತೀನಿ ಅಂತ ಅಂದ್ರೂ ಮುರಿದೋಯ್ತವೆ. ಅದಕ್ಕೋಸ್ಕರನೇ ಈ ಮೆಂದೆ ಅಂಬೆ ಆಗಬೇಕು. ಅದರಿಂದನೇ ಈ ನಗರಿ ಒಳಗೆ ಇಷ್ಟೊಂದು ಜಾಸ್ತಿ ಸೌಂಡ್ ಬರೋಕ್ಕೆ ಸಾಧ್ಯ ಆಯ್ತದೆ. ನಾವು ಅತಿ ಹೆಚ್ಚಾಗಿ ತಾರಸಿ ಮತ್ತು ತಮಟೆನ ಫೈಬರ್ ಯೂಸ್ ಮಾಡ್ತೀವಿ, ಚರ್ಮ ಯೂಸ್ ಮಾಡ್ತಾಯಿಲ್ಲ. ಆದರೆ ನಗಾರಿ ಒಂದನ್ನು ಮಾತ್ರ ಬದಲಾವಣೆ ಮಾಡೋಕ್ಕಾಯ್ತಾಯಿಲ್ಲ. ಅದು ಅದರದ್ದೇ ಆದಂಥ ಸ್ಥಾನಮಾನವನ್ನು ಉಳಿಸ್ಕೊಂಡು ಬಂದಿದೆ. ಅದು ಚರ್ಮದ್ದೇ ಆಗಬೇಕು. ಈ ಚರ್ಮದ್ದು ಬಾರಿಸ್ಬೇಕು ಅಂತ ಅಂದರೆ ಈ ಕೂಡ ಬೇಕೇ ಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ನೋಡಿ ಪ್ರೋತ್ಸಾಹ ಮಾಡಿ. ಜೈ.